ಒಬ್ಬ ನಕಲಿ ಹೋರಾಟಗಾರ, ಪೇಮೆಂಟ್ ಹೋರಾಟಗಾರ ಅಂತ ಕೂಡ ಹೇಳ್ಬೋದು. ಅವನೊಂದು ಗುರಾಣಿ ಥರ, ಅವನನ್ನು ಕೆಲವರು ಹಿಂದಿನಿಂದ ಕೂತ್ಕೊಂಡು ಡೈರೆಕ್ಷನ್ ಕೊಟ್ಟು ಉಪಯೋಗಿಸುವುದು ಅಷ್ಟೇ. ಅವನು ನಮ್ಮ ಸೌಜನ್ಯ ಹೋರಾಟಗಾರರಾಗಿಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಚಾಲೆಂಜ್ ಹಾಕುದಂತೆ. ಅವರ ಒಂದು ರೋಮಕ್ಕೂ ಸರಿ ಇಲ್ಲ, ಅವರ ಕಾಲಿನ ಧೂಳಿಗೂ ಸರಿ ಇಲ್ಲ ಇವನು. ಇವನು ಅವರಿಗೆ ಚಾಲೆಂಜ್ ಹಾಕುದಂತೆ, ಉಜಿರೆಗೆ ಬರ್ತಾನಂತೆ ಇವನು. ಇವನ ಗುರು ಇದ್ದಾನಲ್ಲ ಚಕ್ರವರ್ತಿ ಸೂಲಿಬೆಲೆ, ಅವನ ಸೂಲಿಬೆಲೆ ಅನ್ನುವ ಶಬ್ದವನ್ನು ತಿರುಚಿ ಹೇಳಿದಾಗ ಇದು ಚಕ್ರವರ್ತಿ ಸೂಲಿಬೆಲೆಯ ತಾಯಿಗೆ ಅವಮಾನ ಆಗಿದೆ ಅಂತ ಇಡೀ ಹಿಂದೂ ಸಮಾಜ ಎತ್ತಿ ಕಟ್ಟಲಿಕ್ಕೆ ಹೊರಟಿದ್ದಾನೆ. ಅದು ಇವನ ಕನಸಿನ ಮಾತು, ಖಂಡಿತ ಆಗುದಿಲ್ಲ. ಅಂದರೆ ಎಲ್ಲ ಇಲ್ಲಿ ಮುಟ್ಟಾಳರಿರುವುದಲ್ಲ. ನಿನ್ನ ಒಂದು ಆ ಒಂದು ಮಾತನ್ನು ಇಟ್ಕೊಂಡು ಸೌಜನ್ಯ ಹೋರಾಟ ದಿಕ್ಕು ತಪ್ಪಿಸ್ತೇನೆ ಅಂತ ತಿಳ್ಕೊಂಡಿದ್ರೆ ಅದು ಮುಟ್ಟಾಳತನ ಅಂತ ಹೇಳ್ತೇವೆ ನಾವು. ನಿನ್ನನ್ನು ಒಪ್ಪಿಕೊಳ್ಳಿಕ್ಕೆ ಇಲ್ಲಿ ಯಾರು ರೆಡಿ ಇಲ್ಲ. ನಿನಗೆ ಕೆಲವು ಪ್ರಶ್ನೆ ಕೇಳ್ತೇವೆ ನಾವು, ಅದಕ್ಕೆ ಉತ್ತರ ಹೇಳಬೇಕು ನೀನು. ನಿನಗೆ ಹಿಂದುತ್ವ, ಹಿಂದೂ ದೇವಸ್ಥಾನ, ಹಿಂದೂ ದೇವರು ಅಂತ ಹೇಳ್ತೀಯಲ್ಲ, ಅಲ್ಲಿ ಅಷ್ಟೊಂದು ಆ ದೇವಸ್ಥಾನಕ್ಕೆ ಕಳಂಕ ಆಗುವಂಥ ಕೆಲಸಗಳನ್ನು ಅಲ್ಲಿ ಇದ್ದವರು ಮಾಡಿದ್ದಾರಲ್ಲ, ಅಷ್ಟೊಂದು ಅನಾಚಾರ ಆಗಿದೆ, ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ, ಆ ದೇವಸ್ಥಾನದ ಪಾವಿತ್ರ್ಯತೆಗೆ ಭಂಗ ಬಂದಿದೆ ಅಲ್ಲ, ನೀನು ಎಷ್ಟು ಪ್ರಶ್ನೆ ಮಾಡಿದ್ದಿ? ಅಲ್ಲಿ ಹಿಂದೂಗಳದ್ದೇ ಎಲ್ಲರದು ಕೊಲೆ ಆದದಲ್ಲ. ಪದ್ಮಲತಾ, ವೇದವಲ್ಲಿ, ಸೌಜನ್ಯ, ನಾರಾಯಣ ಮಾವುತ, ಅವರ ತಂಗಿ ಯಮುನಾ, ಅಥವಾ ಸಾಕ್ಷಿಗಳು ಬೇರೆ ಬೇರೆ ಯಾರೆಲ್ಲ ಕೊಲೆಗಳಾದ ಎಲ್ಲ ಹಿಂದೂಗಳೇ ಅಲ್ವಾ? ಯಾಕೆ ಪ್ರಶ್ನೆ ಮಾಡಲಿಲ್ಲ? ಹಿಂದೂಗಳ ಅಲ್ಲಿ ಯಾಕೆ ಅತ್ಯಾಚಾರ ಆಗ್ತದೆ, ಕೊಲೆ ಆಗ್ತದೆ, ಎಲ್ಲವನ್ನು ಹೇಗೆ ಮುಚ್ಚಿ ಹಾಕಿದ್ರು, ಸಿ ರಿಪೋರ್ಟ್ ಹೇಗೆ ಆಯಿತು, ಪ್ರಶ್ನೆ ಮಾಡಬೇಕಲ್ಲ. ಹಿಂದುತ್ವದ ಹೋರಾಟಗಾರರಲ್ವ ನೀವು, ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಈಗ ಹಿಂದುತ್ವದ ಹೋರಾಟ ಅಂತ ಹೇಳಿಕೊಂಡು ಜನರ ದಿಕ್ಕು ತಪ್ಪಿಸ್ಲಿಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಿಜವಾಗಿ ಆಕ್ರೋಶ ಬರುವಂತ ವಿಷಯ ಅಲ್ಲಿ ನಡೆದಿದೆ ಅಲ್ಲ. ಹಿಂದೂ ದೇವಸ್ಥಾನವನ್ನು ಜೈನರ ಸಂಸ್ಥೆ ಅಂತ ಅಫಿಡವಿಟ್ ಮಾಡಿಸಿಕೊಂಡಿದ್ದಾರಲ್ಲ, ಹಿಂದೂ ದೇವಸ್ಥಾನದ ಗರ್ಭಗುಡಿ ಕೂಡ ಹಿಂದೂಗಳ ನಮ್ಮ ಒಂದು ಇದರಲ್ಲಿ ಇಲ್ಲಲ್ಲ, ಅವರ ಹೆಸರಲ್ಲಿ ಇದೆ ಅಲ್ಲ, ಯಾಕೆ ಆಕ್ರೋಶ ವ್ಯಕ್ತ ಆಗುದಿಲ್ಲ? ಅದನ್ನು ಪ್ರಶ್ನೆ ಮಾಡಬೇಕಾಗಿತ್ತಲ್ಲ ನೀವು, ಯಾಕೆ ಪ್ರಶ್ನೆ ಮಾಡುವುದಿಲ್ಲ? ಅದೆಲ್ಲದರ ಜೊತೆಗೆ ಧರ್ಮ ಸಂರಕ್ಷಣಾ ಸಭೆ ಅಂತ ಒಂದು ಮಾಡಿದ್ರು. ಅಲ್ಲಿ ರಾಕೇಶ್ ಶೆಟ್ಟಿ, ಲೋಫರ್ ರಾಕೇಶ್ ಶೆಟ್ಟಿ ಸೌಜನ್ಯ ಹೋರಾಟಗಾರ್ತಿ ಪ್ರಸನ್ನ ರವಿ ಅವರನ್ನು ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿ ಮೂರು ಮೂರು ಬಾರಿ ಅಲ್ಲಿ ಬೊಬ್ಬೆ ಹೊಡೆದು ಹೇಳ್ತಾನಲ್ಲ, ಯಾವ ಹಿಂದುತ್ವದ ನಾಯಕನು ಯಾಕೆ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ, ಯಾಕೆ ಖಂಡಿಸ್ಲಿಲ್ಲ? ಅದು ನಮ್ಮ ಪ್ರಶ್ನೆ. ತನ್ನ ಮಗಳ ಸಾವಿಗೆ ನ್ಯಾಯ ಕೇಳುವ ತಾಯಿ ಎಲ್ಲ ಹೋರಾಟದ ಸಭೆಯಲ್ಲಿ ಸೆರಗೊಡ್ಡಿ ಬೇಡ್ತಾ ಇದ್ದಾರೆ. ಆ ಸೆರಗಿನ ಬಗ್ಗೆ ಒಬ್ಬ ಉಜಿರೆ ಅಶೋಕ ಭಟ್ಟ ಎಷ್ಟು ಕೆಟ್ಟದಾಗಿ ಅವರನ್ನು ತೇಜೋವಧೆ ಮಾಡಿದ್ದಾನೆ. ಆ ಸೆರಗಿನ ಬಗ್ಗೆ ಮಾತಾಡಿ ಇಡೀ ಹಿಂದೂ ಮಹಿಳೆಯರ, ಇಡೀ ಸಮಾಜದ ಮಹಿಳೆಯರ ಸೆರಗಿನ ಬಗ್ಗೆ ಮಾತಾಡಿದ್ದಾನೆ. ಅವರಿಗೆ ಒಬ್ಬರಿಗಾದ ಅವಮಾನ ಅಲ್ಲ, ಇಡೀ ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಸೆರಗಿಗೆ ಅಥವಾ ಇಡೀ ಮಹಿಳಾ ಒಂದು ಇದಕ್ಕೆ ಕುಲಕ್ಕೆ ಅವಮಾನ ಮಾಡಿದ್ದಾನೆ. ಯಾಕೆ ಹಿಂದುತ್ವದ ಹೋರಾಟಗಾರರು ಮಾತಾಡಲಿಲ್ಲ?
ಈ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಅವರೇನು ಬರೀತಾರ? ಸೌಜನ್ಯ ನಮ್ಮ ಯಾವುದಾದ್ರೂ ಸಾಮಾಜಿಕ ಜಾಲತಾಣದಲ್ಲಿ ಯಾರಿಗಾದರೂ ಉತ್ತರ ಕೊಡ್ತಾರ? ಅವರು ಅದನ್ನು ಉಪಯೋಗ ಮಾಡ್ತಾರ? ಯಾಕೆ ಸೌಜನ್ಯನ ಅಮ್ಮನ ವಿಷಯ ಅಲ್ಲಿ ಯಾರ್ಯಾರಿಗೂ ಕಟ್ಟಿಕೊಟ್ಟು ಏನೇನೋ ಅವರ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳು ಯಾಕೆ? ಅವರ ಮಾತೆ ಅಲ್ವಾ, ತಾಯಿ ಅಲ್ವಾ? ಅವಮಾನ ಆಗುದಿಲ್ವಾ? ನಿಮಗೆ ಮಾತ್ರ ಅವಮಾನ ಆಗುದಾ? ಇಡೀ ಹಿಂದೂ ಸಮಾಜದಲ್ಲಿ ಗೊಂದಲ ಎಬ್ಬಿಸಬೇಕು, ಸೌಜನ್ಯ ಹೋರಾಟ ಆಗಬಾರ್ದು, ಮರು ತನಿಖೆ ಆಗಬಾರ್ದು, ಪ್ರಬಲನನ್ನು ರಕ್ಷಿಸಬೇಕು ಅಷ್ಟೇ. ಸೂಟ್ ಕೇಸ್ ಬಂದಿದೆ, ಅದರ ಋಣ ತೀರಿಸಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯ ಮುಖವಾಡಗಳು, ಧರ್ಮ, ದೇವರು, ದೇವಸ್ಥಾನ ಅನ್ನೋದು ಯಾಕೆ ಇಂಥ ನಕಲಿ ಹೋರಾಟ? ಹೇಳ್ಬೋದಲ್ಲ ಬಾಯಿ ಬಿಟ್ಟು, ಪ್ರಬಲರನ್ನು ರಕ್ಷಿಸಲಿಕ್ಕೆ ನಾವು ಕಮಿಟೆಡ್ ಆಗಿದ್ದೇವೆ ಅಂತ ಒಪ್ಪಿಕೊಳ್ಳಿ. ನೀವು ಮಾಡುವುದೊಂದು, ಹೇಳುವುದೊಂದು. ನೀವು ಅದೆಲ್ಲದರ ಜೊತೆಗೆ ಕೆಲವೊಂದು ವಿಚಾರಗಳು ನಾವು ಹೇಳಲೇಬೇಕು. ಕೆಲವೊಂದು ವಿಚಾರಗಳನ್ನು ನೀವು ಎಲ್ಲ ಹಿಂದೂ ಸಮಾಜವನ್ನು ದಿಕ್ಕು ತಪ್ಪಿಸಲಿಕ್ಕೆ ಬೇರೆ ಬೇರೆ ನಾಟಕ ಮಾಡ್ತೀರಲ್ಲ. ವಸಂತ ಗಿಳಿಯಾರಿದ್ದಾರಲ್ಲ, ಅವನು ಮೊನ್ನೆ ಮೀಡಿಯಾದಲ್ಲಿ ಕೂತ್ಕೊಂಡು ಹೇಳ್ತಾನೆ, ಧರ್ಮಾಧಿಕಾರಿಯವರ ಬಗ್ಗೆ ಕಾಮಾಂಧ ಅಂತ ಬರೀತಾರೆ ಎಲ್ಲರೂ, ನಮಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವುದಿಲ್ವಾ ಅಂತ ಪ್ರಶ್ನೆ ಮಾಡ್ತಾನೆ. ಇದೇ ವಸಂತ ಗಿಳಿಯಾರ 2-3 ವರ್ಷದ ಮೊದಲು ಕಟೀಲು ಕ್ಷೇತ್ರದ ಬಗ್ಗೆ ಎಪಿಸೋಡ್ ಮಾಡ್ತಾ ಇದ್ದ. ಆಗ ಅಸ್ರನ್ನರೋ ಅಸುರರೋ ಅಂತ, ಅಂದ್ರೆ ಅಸ್ರನ್ನರು ಏನು ಅಲ್ಲಿ ತಲೆತಲಾಂತರದಿಂದ ದುರ್ಗಾ ಪರಮೇಶ್ವರಿ ಅಮ್ಮನನ್ನು ಪೂಜೆ ಮಾಡಿಕೊಂಡು ಬರುವಂತ ಏನು ಅಸ್ರನ್ನರ ಕುಟುಂಬ ಇದೆ, ಅದನ್ನು ಇವನು ರಕ್ಕಸರಿಗೆ ಹೋಲಿಸಿದ್ದ. ನಮ್ಗೆ ಯಾರಿಗೂ ಧಾರ್ಮಿಕ ಭಾವನೆಗೆ ಧಕ್ಕೆ ಬರ್ಲಿಲ್ವ ಆಗ? ಯಾಕೆ ನಿಮ್ಗೆ ಅಲ್ಲಿ ಧರ್ಮಾಧಿಕಾರಿಗೆ ಹೇಳಿದಾಗ ಮಾತ್ರ ಚುಚ್ಚುತ್ತದಲ್ಲ, ಬೇರೆಯವರಿಗೆ ಹೇಳುವಾಗ ಚುಚ್ಚುದಿಲ್ವಾ? ಅಂದ್ರೆ ಸೂಟ್ಕೇಸ್ ಬಂದ ಕಡೆ ಮಾತ್ರ ನೀವು ನಿಮ್ಮದು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುದಾ? ಇದೆಲ್ಲ ನಾವು ಕೇಳಲೇಬೇಕಲ್ಲ. ಸೂಲಿಬೆಲೆ ಮೇಲೆ, ಚಕ್ರವರ್ತಿ ಸೂಲಿಬೆಲೆ ಮೇಲೆ ಆಕ್ರೋಶದ ಮಾತಾಡಿದ್ರಲ್ಲಿ ತಪ್ಪೇನು? ಒಂದು ಸಮಯದಲ್ಲಿ ಬಂದು ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ತೇನೆ ಅಂತ ಬಂದವನು ಅಲ್ಲಿ ಹೋಗಿ ಡೀಲಿಂಗ್ ಮಾಡಿಕೊಂಡು ಸೂಟ್ಕೇಸ್ ಇಟ್ಕೊಂಡು ಹೋದವನು ಈಗ ಸಮೀರ್ನ ವಿಡಿಯೋ ಬಂದ ಮೇಲೆ ಎಲ್ಲಿಂದ ಪ್ರತ್ಯಕ್ಷ ಆದದ್ದು? ಇಷ್ಟೆಲ್ಲ ನಡೆದಿದಲ್ಲ. ಯಾರಾದರೂ ನೀವು ಹಿಂದೂ ಹೋರಾಟಗಾರರು ಹೋರಾಟಗಾರರು ಅಂತ ಹೇಳ್ತೀರಲ್ಲ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಯಾವಾಗಾದರೂ ಒಂದು ಪೋಸ್ಟ್ ಹಾಕಿದ್ದೀರಾ? ಯಾವಾಗಾದ್ರೂ ಒಂದು ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ದೀರಾ? ನಿಮ್ಗೆ ಆತ್ಮಸಾಕ್ಷಿ ಅಂತ ಇದೆಯಾ? ಇಷ್ಟೆಲ್ಲ ಮಾಡುವಾಗ ಅದು ಚುಚ್ಚುದಿಲ್ವ ಒಳಗಿಂದ ನಿಮಗೆ? ನೈತಿಕತೆ ಇದೆ ನಿಮಗೆ? ಧರ್ಮದ ಬಗ್ಗೆ, ದೇವರ ಬಗ್ಗೆ, ದೇವಸ್ಥಾನದ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಇದೆಯಾ ಅಂತ ಕೇಳುದು. ಇಷ್ಟೆಲ್ಲ ಅವಾಂತರಗಳು ನಡೆದಿದೆ. ಇಂದು ಬಡ್ಡಿ ದಂಧೆ ನಡೀತದೆ, ಅಕ್ರಮ ಬಡ್ಡಿ ದಂಧೆ, ದಿನಕ್ಕೊಂದು ಕತೆಗಳು ಬರ್ತದೆ.
ವರ್ಷಕ್ಕೆ 528 ಕೋಟಿಗಿಂತ ಮೇಲೆ ಕೇವಲ 20 ರೂಪಾಯಿ ಕಲೆಕ್ಷನ್ನಲ್ಲಿ ಒಟ್ಟು ಮಾಡ್ತಾ ಇದ್ದಾರೆ, ಅಕೌಂಟಲ್ಲಿ ತೋರಿಸ್ತಾ ಇಲ್ಲ. ಇಂಥ ಅನಾಚಾರ ನಡೀತಾ ಇದೆ. ಅದನ್ನೆಲ್ಲ ಉಪಯೋಗಿಸಿಕೊಂಡು ಇಂಥ ಕೇಸುಗಳನ್ನೆಲ್ಲ ಮುಚ್ಚಿಸಾಕ್ತಾರೆ. ಒಬ್ಬನೇ ಒಬ್ಬ ಹಿಂದುವಿಗೆ ಆಕ್ರೋಶ ಇಲ್ಲ. ಈಗ ಬಂದು ಅವರು ತಾಯಿಗೆ ಅವಮಾನ ಮಾಡಿದ್ದಾನೆ, ಆ ದೇವಸ್ಥಾನಕ್ಕೆ ಅವಮಾನ ಮಾಡ್ತಾರೆ, ದೇವರಿಗೆ ಅವಮಾನ ಆಗ್ತದೆ, ಧರ್ಮಕ್ಕೆ ಅವಮಾನ ಆಗ್ತದೆ. ಏನು ಗುತ್ತಿಗೆ ಪಡ್ಕೊಂಡಿದ್ದೀರಾ ನೀವೆಲ್ಲ ಧರ್ಮವನ್ನು? ನಾವೇನು ಧರ್ಮಕ್ಕೆ ಇಲ್ಲಿ ಹೋರಾಟ ಮಾಡಿದವರಲ್ವಾ? ದೇವಸ್ಥಾನ ನಮ್ಮದಲ್ವಾ? ದೇವರು ನಮ್ಮದಲ್ವಾ? ನಿಮ್ಮದು ಮಾತ್ರವಾ? ನಿನ್ನ ಚಾಲೆಂಜ್ ಸ್ವೀಕಾರ ಮಾಡಿದ್ದೇವೆ ನಾವು. ಬರಬೇಕು ನೀನು ಉಜಿರೆಗೆ. ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ಬಳಗದ ಹುಡುಗರಲ್ಲ, ನಾವು ಮಹಿಳೆಯರು ನಿನ್ಗೆ ಉತ್ತರ ಕೊಡ್ಲಿಕ್ಕೆ ಕಾಯ್ತಾ ಇದ್ದೇವೆ. ಬರಬೇಕು, ಎಲ್ಲ ರೆಡಿ ಇದೆ. ನಿನ್ಗೆ ಉತ್ತರ ಯಾವುದ್ರಲ್ಲಿ ಕೊಡಬೇಕು ಅದರಲ್ಲೇ ಕೊಡ್ತೇವೆ. ನೀನು ಉಜಿರೆಗೆ ಬರಬೇಕು ಅಷ್ಟೇ.